ಸೊ ಗೈಸ್, ನಾವಲ್ಲಿ ಬೈಕ್ ಪಾರ್ಕ್ ಮಾಡಿ ಇವಾಗ ನಗರ ಫೋರ್ಟ್ಗೆ ಎಂಟ್ರಿ ಆಗ್ತಾಯಿದ್ದೇವೆ. ಇಲ್ಲಿ ಟೈಮಿಂಗ್ಸು 5:30ಗೆ ಲಾಸ್ಟ್ ಅಂತೆ. ಸೊ ಪಾರ್ಕಿಂಗಿಗೆ ಫೀಸ್ ಉಂಟು, ಬಟ್ ಫೋರ್ಟ್ ಎಂಟ್ರಿಗೆ ಫೀಸ್ ಇಲ್ಲ. ಬನ್ನಿ ಒಳಗಡೆ ಹೋಗಿ ಹೇಗುಂಟು ಈ ಫೋರ್ಟ್ ಅಂತ ನೋಡಿ ಬರುವ.
ಏನುಂಟು ಪಾರ್ಕಲ್ಲಿ ಮಾಡಿದರು.
ಈ ಫೋರ್ಟ್ ತುಂಬ ಹಳತ್ತು. ಸೊ ಈಗ ಎಲ್ಲ ರುಯಿನ್ ಆಗಿದೆ. ಓ, ಅಲ್ಲಿ ಒಂದು ಒಳ್ಳೆ ವ್ಯೂ ಉಂಟು, ಅಲ್ಲಿಗೆ ಹೋಗ್ಲಿಕ್ಕೆ ಆಗ್ತದ ನೋಡಬೇಕು.
ಓಪನ್ ಇದೆ. ಆಲ್ರೆಡಿ ನಾವು ಬಂದ ಈ ಟೈಮಿಗೆ ಕ್ಲೌಡ್ ಕೂಡ ನಮಗೆ ಸಾಥ್ ಕೊಡ್ತಾ ಉಂಟು.
ಹೌದು, ಫುಲ್ಲು ಕ್ಲೌಡಿ ವೆದರ್ ಆಗಿದೆ.
ಹೆವಿ ವೆದರ್ ಚೇಂಜ್ ಇತ್ತು ಚೆನ್ನಾಗಿ. ಶಿವಪ್ಪ ನಾಯಕನ ಕೋಟೆ ನಗರ.
ಆ್ಯಕ್ಚುಲಿ ಟೈಮ್ ಇವಾಗ ಮಧ್ಯಾಹ್ನ 1:30, ಆದರೆ ಚೂರು ಸಹ ಬಿಸಿಲಿಲ್ಲ. ಶಿವಪ್ಪ ನಾಯಕನ ಕೋಟೆ ನಗರ 1505ರಿಂದ 1552ರವರೆಗೆ ವೆಂಕಟಪ್ಪ ನಾಯಕರವರು ಆಳಿದ್ರಂತೆ. ಆವಾಗ 1665ರಲ್ಲಿ ಈ ಕೋಟೆ ಮಾಡಿದ್ದು. ಬನ್ನಿ, ಕೋಟೆಯ ಮೇಯ್ನ್ ಎಂಟ್ರೆನ್ಸ್ ಇಲ್ಲಿ. ಹಾಗೆಯೇ ನಿಮಗೆ ನೋಡಿದರೆ ಓ ಅಲ್ಲಿ, ಓ ಆ ಕಡೆ ಅಲ್ಲಿ ಒಂದು ಒಳ್ಳೆ ವ್ಯೂ ಉಂಟು. ಅದರ ಮೇಲ್ಗಡೆ ಹತ್ತಲಿಕ್ಕೆ ಆಗ್ತದೆ ಗೊತ್ತಿಲ್ಲ, ಅಲ್ಲಿ ಮೇಲ್ಗಡೆ ಹತ್ತಿದರೆ ಫುಲ್ ಸರೌಂಡಿಂಗ್ ಒಳ್ಳೆ ವ್ಯೂ ಸಿಗ್ತದೆ. ಈಗ ಅರ್ಧ ಹತ್ತಿದ್ವಿ, ಇಲ್ಲಿಂದ ಈ ಥರ ಕಾಣ್ತದೆ. ಆಮೇಲೆ ಈ ಕಡೆ ಎಲ್ಲ ಆ ಕಡೆ ಫುಲ್ ಫಾರೆಸ್ಟ್ ಉಂಟು. ಇವಾಗ ನಾವು ಅಲ್ಲಿ ಟಾಪಿಗೆ ಹೋಗ್ತಾ ಇದ್ದೇವೆ. ಟಾಪಿಗೆ ಹೋದರೆ ನಿಮಗೆ ಆ ಫೋರ್ಟಿನ ರೈಟ್ ಸೈಡ್, ಅಂದರೆ ಫೋರ್ಟಿನ ಆ ಕಡೆ ಒಂದು ಕೆರೆ ಉಂಟು, ಅಲ್ಲಿದು ವ್ಯೂ ಸಿಗ್ತದೆ.
ನಾವು ಈ ಫೋರ್ಟನ್ನು ಹತ್ತುತ್ತಿರುವ ಸಮಯ ಬಂದ್ಬಿಟ್ಟು 1:30 ಮಧ್ಯಾಹ್ನ.
1:30 ಮಧ್ಯಾಹ್ನ, ಒಂದು ಸ್ವಲ್ಪ ಸಹ ಬಿಸಿಲಿಲ್ಲ. ಇದು ದೇವರ ದಯೆ, ನಮಗೆ ಈ ಕೋಟೆ ಹತ್ತಲಿಕ್ಕೆ ಸಹಾಯ ಆಯ್ತು.
ದೇವರ ದಯೆ ಅದು.
ಇದು ಫುಲ್ಲು ಮೋಡ ಬಂದಿದೆ, ಎಂತಪ್ಪ ಇಷ್ಟು ಸಮಯ ಇರಲಿಲ್ಲ, ಈಗ ಮೋಡ ಸಡನ್ ಶುರುವಾಯಿತು.
11 ಗಂಟೆಗೆ ನಾವು ಅಲ್ಲಿರ್ಬೇಕಾದ್ರೆ ಎಂತ ಒಂದು ಬಿಸಿಲು ಅಂತ ಹೇಳಿದ್ರೆ ಬೆನ್ನು ಉರಿದಿತ್ತು.
ಹೌದು, ಬೆನ್ನು ಉರಿತಿತ್ತು, ಈಗಿಲ್ಲ.
ಈಗಿಲ್ಲ.
ಈಗ ಒಂದು ಸ್ವಲ್ಪ ಲುಕ್ ಉಂಟು ಫೋರ್ಟಿಗೆ ನೋಡಲಿಕ್ಕೆ. ಓ, ಅಲ್ಲಿ ಬ್ಯಾಕ್ ವಾಟರ್ ಎಲ್ಲ ಕಾಣ್ತಾ ಉಂಟು, ಅಲ್ಲಿ ಸಹ ಬ್ಯಾಕ್ ವಾಟರ್ ಕಾಣ್ತದೆ. ನಾವು ಈಗ ಇಷ್ಟು ನೋಡಿದ್ರಲ್ಲಿ ಇಲ್ಲಿ ಸುಮಾರು ಬ್ರಿಡ್ಜ್ ಮತ್ತು ಬ್ಯಾಕ್ ವಾಟರ್ಸು, ಡ್ಯಾಮು. ಸೊ ಇಲ್ಲಿ ಹೆವಿ ವಾಟರ್ ಫಾಲ್ ಕೂಡ ಆಗ್ತದೆ, ಹಾಗೆ ಅದಕ್ಕೋಸ್ಕರ ಕರೆಕ್ಟಾಗಿ ಡ್ಯಾಮ್ ಕೂಡ ಸುಮಾರು ಕಟ್ಟಿದ್ದಾರೆ.
ಇಲ್ಲಿ ಯಾವುದೋ ಸಣ್ಣ ಸಿಟಿ ಉಂಟು, ಅಂದರೆ ಇದು ನಗರ ಪೇಟೆ ಆಗಿರಬೇಕು. ನಾವೀಗ ಅಲ್ಲಿಗೆ ಹೋಗಬೇಕು. ಮುಳ್ಳಯ್ಯನ ಏರಿಯಾ.
ಒಳ್ಳೆಯ
ಇಲ್ಲಿಂದ ಇವಾಗ ಇದು ಕೋಟೆಯ ಟಾಪ್ ವ್ಯೂ. ಇಲ್ಲಿಗೆ ಈಗ ನಾವು ರೀಚ್ ಆಗಿದ್ದೇವೆ.
ಜೈ ಬಾಲಯ್ಯ.
ಇಲ್ಲಿಂದ ಫುಲ್ ಸರೌಂಡಿಂಗ್ ಕಾಣ್ತದಂತ ಅಲ್ಲಿ ಕೋಟೆ ಹತ್ತುವ ಮೊದಲು ಒಬ್ಬರು ಹೇಳಿದರು. ಆ ಕೆರೆ ಒಂದು ಕಾಣ್ತದೆ, ಮತ್ತು ಈ ಕಡೆ ಬ್ಯಾಕ್ ವಾಟರ್ಸು, ಮತ್ತು ಇಲ್ಲಿ ಕೂಡ ಬ್ಯಾಕ್ ವಾಟರ್ಸ್ ಅಷ್ಟೇ.
ಎಲ್ಲ
ಗಾಳಿ ಒಳ್ಳೆದು ಬರ್ತುಂಟು ಗಾಳಿ. ಮಳೆಗಾಲದಲ್ಲಿ ಇನ್ನೂ ಸಹ ಚಂದ ಕಾಣ್ಬೋದು, ಫುಲ್ ಹಸಿರಾಗಿರ್ತದಲ್ಲ. ಇಲ್ಲಿ ಈವ್ನಿಂಗ್ ಬಂದು ಟೈಮ್ ಸ್ಪೆಂಡ್ ಮಾಡಲಿಕ್ಕೆ ಒಳ್ಳೆದುಂಟು. ಇದು ಟಾಪ್ ವ್ಯೂ. ಇಲ್ಲಿಗೆ Nagarafort ಕ್ಲೋಸ್. ಗಾಯ್ಸ್, ಒಳ್ಳೆ ಗಾಳಿ ಬರ್ತಾ ಉಂಟು. ಮಧ್ಯಾಹ್ನದ ಫೀಲಿಂಗೇ ಕೊಡ್ತಿಲ್ಲ, ಫುಲ್ ಈವ್ನಿಂಗಲ್ಲಿ ನಾವು ಫೋರ್ಟಿಗೆ ಬಂದಾಗ ಅನಿಸ್ತಾ ಉಂಟು. ಅಲ್ಲಿ ನೋಡ್ಬೋದು ಈಗ ಜನ ಬರ್ತಾ ಇದ್ದಾರೆ, ಅಲ್ಲಿಂದೆಲ್ಲ ಬರ್ತಾ ಇದ್ದಾರೆ. ಫುಲ್ಲು ಆ ಕಡೆ ಈ ಎದುರು ಮತ್ತು ಆ ಸೈಡ್ ಫುಲ್ಲು ಬ್ಯಾಕ್ ವಾಟರ್ಸ್ ಇರೋದು. ಫೋರ್ಟ್ ಮಿಡ್ಲಲ್ಲಿ ಉಂಟು, surrounded by full back waters. ಈ ಫೋರ್ಟಿಗೆ ಎಂಟ್ರಿ ಫೀಸ್ ಇಲ್ಲ, ಅದೊಂದು ಒಳ್ಳೆಯ ವಿಚಾರ. ಎಲ್ಲ ಕಡೆ ಈಗ ಎಂಟ್ರಿ ಫೀಸ್ ಕಾಮನ್ ಆಗಿದೆ. ಸೊ ಇದಕ್ಕೊಂದು ಎಂಟ್ರಿ ಫೀಸ್ ಮಾಡಲಿಲ್ಲ ಅವರು. ಸೊ ಇನ್ನು ಇಲ್ಲಿಂದ ನಾವು Devagange ಕೊಳಕ್ಕೆ ಹೋಗ್ತೇವೆ. ಇನ್ನು ಡೈರೆಕ್ಟ್ ಬೈಕಲ್ಲಿ motovlog ಲ್ಲಿ ಸಿಗ್ತೇನೆ. ಗಾಯ್ಸ್, ಇವಾಗ Nagarafort ನೋಡಿ ಆಯಿತು. ಹಾಗೆ ಅಲ್ಲಿ ಒಂದು ಕೆಳಗಡೆ ಸ್ವಲ್ಪ ಡಿಹೈಡ್ರೇಷನ್ ಆಗೋದಕ್ಕೆ ಒಂದು ಬೊಂಡ ಕುಡಿದ್ವಿ. ನಾವೀಗ ನಗರ ಕೋಟೆ ನೋಡಿ Devagange ಗೆ ಹೋಗ್ತಾ ಇದ್ದೇವೆ. Devagange ಯಲ್ಲಿ ಅಲ್ಲಿ ದೇವರ ಕೊಳ ಅಂತ ಒಂದು ಜಾಗ, ಅಲ್ಲಿ ಒಂದು ದೇವಸ್ಥಾನ ಆದ ನಂತರ ಅಲ್ಲಿ ಸುಮಾರು ಕೊಳಗಳು, ಸಣ್ಣ ಸಣ್ಣ ಕೊಳ ಎಲ್ಲ ಉಂಟು. ಎಲ್ಲ ಕೊಳಕ್ಕೆ ಒಂದಕ್ಕೊಂದು ಲಿಂಕ್ ಉಂಟು. ಹಾಗೆ ಎಲ್ಲ ಕೊಳದಲ್ಲಿ 365 ದಿನವೂ ಕೂಡ ನೀರು ಇರ್ತದೆ ಅಂತ ಪ್ರತೀತಿ. ಸೊ ಆ ಜಾಗಕ್ಕೆ ಹೋಗ್ತಾ ಇದ್ದೇವೆ.
Devagange ಗೆ ನಗರದಿಂದ ಕೊಲ್ಲೂರಿಗೆ ಹೋಗುವ ರೋಡಲ್ಲಿ ಬರಬೇಕು. ಅಲ್ಲಿ ಬಂದು ಇಲ್ಲಿ ಡೈವರ್ಷನ್ ತಗೊಳ್ಬೇಕು. ರೈಟ್ ಸೈಡಿಗೆ ಡೈವರ್ಷನು. ಈ ಡೈವರ್ಷನಿಂದ 1.6 ಕಿಲೋಮೀಟರ್ಸುಗೆ Devagange ಸಿಗ್ತದೆ. ಬನ್ನಿ, ಇನ್ನು ನಾನು Devagange ಗೆ ಹೋದ ನಂತರ ಸಿಗ್ತೇನೆ.